ಡಿಲೇ ಆಗ್ಬಿಟ್ಟಿದೆ, ಡಿಲೇ ಆಗ್ಬಿಟ್ಟಿದೆ. ಹಿಂದೆ ಆಗಿದ್ದದು ಇದು, ಅದಾಗಿ ಸ್ವಲ್ಪ ಡಿಲೇ ಆಗಿರೋದು ನಿಜ, ಡಿಲೇ ಆಗಿರೋದು ನಿಜ. ಸೊ ನಾನು ಅದಕ್ಕೆ ಇನ್ನು ಮುಂದೆ ಡಿಲೇ ಆಗಬಾರ್ದು, ತಕ್ಷಣ ಇದಕ್ಕೆ ಕ್ರಮ ತಗೋಬೇಕು ಅಂತೇಳಿ ಕೂಡಲೇ ಅದಕ್ಕೆ ಅಮೆಂಡ್ಮೆಂಟ್ ಮಾಡಿ ಆರ್ಡಿನೆನ್ಸ್ ಹೊರಡಿಸಿ ನೋಟಿಫೈ ಮಾಡಿ ರೂಲ್ಸನ್ನು ಫ್ರೇಮ್ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ. ಸೊ ಇದು ಒಂದು ಭಾಗ. ಆಮೇಲೆ ಈಗ ಶಾಂತಿಯುತವಾದಂಥ ಪ್ರತಿಭಟನೆ ಮಾಡಲಿಕ್ಕೆ ಸರ್ಕಾರದ ವಿರೋಧ ಇಲ್ಲ. ನಿಗದಿತ ಸ್ಥಳದಲ್ಲಿ ಶಾಂತಿಯುತವಾದಂಥ ಪ್ರತಿಭಟನೆ ಮಾಡಲಿಕ್ಕೆ ನಮ್ಮ ಸರ್ಕಾರ ಯಾವತ್ತೂ ಕೂಡ ಅಡ್ಡಿಪಡಿಸಲ್ಲ. We believe in democracy, we believe in constitution, ಅಡ್ಡಿಪಡಿಸಲ್ಲ. ಆದರೆ ಕಾನೂನಿಗೆ ವಿರುದ್ಧವಾಗಿ ಯಾರಾದರೂ ನಡ್ಕೊಂಡ್ರೆ ಅದನ್ನು ಸರ್ಕಾರ ಸಹಿಸಲ್ಲ. ಕಾನೂನು ರೀತಿಯ ನಡ್ಕೋಬೇಕು. ಕಾನೂನು ರೀತಿಯ ನಡ್ಕೊಳ್ಳದೆ ಹೋದರೆ ಸರ್ಕಾರ ಅದನ್ನು ಸಹಿಸಲ್ಲ. ಇದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ. ಯಾಕಂದರೆ ಈ ಕೋರ್ಟ್ನಲ್ಲಿ ಒಂದು ಆದೇಶ ಆಗಿದೆ ಇತ್ತೀಚೆಗೆ, ನೀವು ನೋಡಿದ್ದೀರೇನೋ ಗೊತ್ತಿಲ್ಲ. ಯಾವಾಗ ಇದಾದದ್ದು?
3/2022.
3/3/2022ರಲ್ಲಿ ಒಂದು ಹೈಕೋರ್ಟ್ನಲ್ಲಿ, ನಮ್ಮ ಕೋರ್ಟ್ನಲ್ಲಿ ಆದೇಶ ಆಗಿದೆ. ಏನಂತ ಆಗಿದೆ ಅಂತಂದರೆ, Chief Justice and Krishna Kumar double ಬೆಂಚ್ನಲ್ಲಿ ಆಗಿರ್ತಕ್ಕಂಥದ್ದು ಆದೇಶ. ಏನಾಗಿದೆ ಅಂತಂದರೆ, it is further stated before this court that the protest, marches and dharnas shall be permitted to be held only at the Freedom Park, only at the Freedom Park, and the state government is under an obligation to ensure that the provisions of the order of 2021, which had been framed in exercise of the powers under section 31(1)(0) of the Act of 1963, are complied with the letter and spirit ಅಂತ ಹೇಳ್ತಾರೆ. ಸೊ ಇದು ಕೋರ್ಟ್ನಲ್ಲಿ ಆಗಿರ್ತಕ್ಕಂಥದ್ದು. ಆದರೂ ಕೂಡ ನಾವು ಈಗ ಪ್ರೊಟೆಸ್ಟ್ ಮಾಡ್ತೀವಿ ಅಂತಂದರೆ ನ್ಯಾಯಕ್ಕಾಗಿ, ಸಾರ್ವಜನಿಕ ಹಿತದೃಷ್ಟಿಯಿಂದ.
ರಾಜ್ಯದ ಹಿತದೃಷ್ಟಿಯಿಂದ ಮಾಡಿದ್ರೆ ನಾವು ಶಾಂತಿಯುತವಾದಂಥ ಪ್ರತಿಭಟನೆ ಮಾಡಿದ್ರೆ ವಿರೋಧ ಮಾಡಲ್ಲ. ಬಟ್ ಕಾನೂನನ್ನು ಮುರಿತಕ್ಕಂಥದ್ದು, ಕಾನೂನನ್ನು ಕೈಗೆ ತಗೊಳ್ತಕ್ಕಂಥದ್ದು, ಅದು ಮಾಡಿದ್ರೆ ಸರ್ಕಾರ ಕಾನೂನು ರೀತಿಯ ಕ್ರಮ ತಗೊಳ್ತದೆ. ಅದರಿಂದ ಯಾರೇ ಆಗಲಿ ಕಾನೂನು ರೀತಿಯ ನಡ್ಕೊಳ್ಬೇಕು. ಸಂಘಟನೆಗಳಿರ್ಬೋದು ಅಥವಾ ವ್ಯಕ್ತಿಗಳಿರ್ಬೋದು, ಖಾಸಗಿ ಸಂಸ್ಥೆಗಳಿರ್ಬೋದು, ಬೇರೆ ಯಾರೇ ಆಗಲಿ ಕೂಡ. ಸಂವಿಧಾನದಲ್ಲಿ freedom of speech, freedom of expression guarantee ಕೊಟ್ಟಿದ್ದೀವಿ, ಅದರ ಪ್ರಕಾರ ನಡ್ಕೋಬೇಕು. ಸೊ ಕಾನೂನನ್ನು ಯಾರೂ ಕೂಡ ಕೈಗೆ ತಗೋಬಾರ್ದು. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ಯಾರು ಕೂಡ ಕಾನೂನನ್ನು ಕೈಗೆ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಯಾಕಂತಂದರೆ ಸರ್ಕಾರ ಕಾನೂನಿನ ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಅದಕ್ಕೆ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ತೀನಿ, ಎಲ್ಲ ಸಂಘಟನೆಗಳಲ್ಲಿ ಮನವಿ ಮಾಡ್ತೀನಿ, ಎಲ್ಲ ಹೋರಾಟಗಾರರಲ್ಲಿ ಮನವಿ ಮಾಡ್ತೀನಿ. ನಾವು ಏನು ಕಾನೂನನ್ನು 23 ಮಾರ್ಚ್ 10ನೇ ತಾರೀಕು ತಗೊಬಂದಿದ್ದೀವಿ, ಅದನ್ನು ಜಾರಿ ಮಾಡ್ತೀವಿ. ಅಲ್ಲಿವರೆಗೆ ಎಲ್ಲರೂ ಶಾಂತಿಯುತವಾಗಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. Karnataka ದಲ್ಲಿ ಕನ್ನಡ ಸಾರ್ವಭೌಮ ಭಾಷೆ, Karnataka ದಲ್ಲಿ ಕನ್ನಡ ಆಡಳಿತ ಭಾಷೆ, ಇದರಲ್ಲಿ ಯಾವುದೇ ರಾಜಿ ಇಲ್ಲ.
ನಿನ್ನೆ ಮಾಡಿದಾರಲ್ಲ ಸರ್ ಅವರು ಕಾನೂನು ಕೈಗೆತ್ಕೋಬೇಡಿ ಅಂತ ಹೇಳಿದ್ರೆ ನಿನ್ನೆ ಗಲಾಟೆ ಮಾಡಿ ಮಾಡಿದ್ದಾರೆ.
ಅದಾಯ್ತಲ್ಲ, ಕಾನೂನು ರೀತಿಯ ಕ್ರಮ ತಗೋತಾರೆ. ಕಾನೂನು ರೀತಿಯ ಏನು ಕ್ರಮ ತಗೋಬೇಕು ಅದನ್ನು ತಗೋತಾರೆ.
ಬಂಧನ ಮಾಡಿದ್ದು ಸರಿಯಲ್ಲ ಅಂತ
ಕನ್ನಡ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ. ಪೊಲೀಸ್ನವ್ರು ಇರೋದೇ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ. ನಿನ್ನೆ ಯಾರೇ ತಪ್ಪು ಮಾಡಿದರೂ ಕೂಡ ಅಥವಾ ಅದು ತಪ್ಪು ಮಾಡಿದವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ.
ಸರ್, ಹಿಂದೆ ಅವರು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರು, ಎಷ್ಟು ದಿನದೊಳಗಾಗಿ ಕನ್ನಡ ಹೆಸರನ್ನು ನಾಮಫಲಕವನ್ನು ಹಾಕಿ ಅಂತ 25 ದಿನ ಒಂದು ತಿಂಗಳ ತನಕ ಗಡುವು ಕೊಟ್ಟಿದ್ರು.
ಯಾರು
ಸರ್ಕಾರ ಆಗ ಈ ಕರವೇ ಸಂಘಟನೆಗಳು ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟು ಒಂದು ದಿನಾಂಕ ನಿಗದಿ ಮಾಡಿ ಇಷ್ಟರೊಳಗಡೆ ಮಾಡಿ ಅಂತ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರಂತ ಸರ್ ಅವರು ಕರವೇದವರು.
ಯಾವಾಗ ಕೊಟ್ಟಿದ್ರಂತೆ? ಅದಾಯ್ತಪ್ಪ, ನೋಟಿಸ್ ಕೊಟ್ಟಿರಲಿ ಮಾಡಿರಲಿ, ಅದು ನೋಟಿಸ್ನವ್ರಿಗೆ ಉತ್ತರ ಕೊಟ್ಟಿದ್ದಾರೆ ಪೊಲೀಸ್ನವರು. ಪೊಲೀಸ್ನವರು ಅವರಿಗೆ ಉತ್ತರ ಕೊಟ್ಟಿದ್ದಾರೆ. ಕರವೇ ಅವರು ಅಥವಾ ಇನ್ಯಾವುದೇ ಸಂಘಟನೆಯವರು ಮನವಿ ಕೊಟ್ಟಿದ್ದರೆ ಅದಕ್ಕೆ ಉತ್ತರ ಕೊಟ್ಟಿರ್ತಾರೆ.
ಅದಕ್ಕೆಲ್ಲ ಸರ್ಕಾರಕ್ಕೆ ಈ ಹೆಸರುಗಳನ್ನ ಬದಲಾವಣೆ ಮಾಡಬೇಡಿ, ಒಂದು ತಿಂಗಳು ಗಡುವು ಕೊಟ್ಟಿದ್ರು, ಅಷ್ಟರೊಳಗಾಗಿ ಮಾಡಲಿಲ್ಲ, ಹಂಗಾಗಿ ನಾವು ದಾಳಿ ಮಾಡಿದೀವಿ ಅಂತ ಕನ್ನಡ ಪರ ಸಂಘಟನೆಗಳು
ಎಲ್ಲಿ ಯಾರು ಕೊಟ್ಟಿದ್ರಂತೆ? ಎಲ್ಲಿದೆ ನಿನ್ನ ಹತ್ರ ಕಾಪಿ ಇದೆಯಾ ಕೊಟ್ಟಿರೋದು?
ನನ್ನ ಹತ್ರ ಇಲ್ಲ ಸರ್, ಹೇಳಿದ್ರು ನಿನ್ನೆ DCM ಅವ್ರಿಗೆ ಸರ್ಕಾರ ಕೊಟ್ಟಿದೀವಿ ಅಂತ ಹೇಳಿದ್ರು.
ಅವ್ರು ಹೇಳ್ತಾರಪ್ಪ, ಈಗ ಹೇಳ್ತಾರೆ, ನನಗೆ ಬಂದಿಲ್ಲ, ಸರ್ಕಾರಕ್ಕೆ, ಹೋಮ್ ಮಿನಿಸ್ಟ್ರಿಗೆ ಬಂದಿಲ್ಲ, ನನಗೆ ಬಂದಿಲ್ಲ.
ಗಡುವು ಕೊಡೋದಕ್ಕೆ ಅವರೇ.
ಬಂದಿದೆಯಾ?
ಇಲ್ಲ, ಯಾವುದೂ ಬಂದಿಲ್ಲ.
ಯಾವುದು ಬಂದಿಲ್ಲ, ನನಗಂತೂ ಬಂದಿಲ್ಲ. ಪೊಲೀಸ್ನವರಿಗೆ ಅದು ಮಾಲ್ ಆಫ್ ಏಷ್ಯಾ ಅಂತ ಎಂಥದ್ದು, ಅದ್ರ ಬಗ್ಗೆ ಅದಕ್ಕೆ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಇದು ಕೊಟ್ಟಿದ್ರಂತೆ.
ಅಲ್ಲ,
ಇವರು ಬೇಡ ಅಂತ ಹೇಳಿದ್ರಂತೆ,
ಹೈಕೋರ್ಟ್ ಪ್ರಕಾರ,
ಫ್ರೀಡಮ್ ಪಾರ್ಕ್ನಲ್ಲಿ ಮಾಡಿ ಅಂತ ಹೇಳಿದ್ರಂತೆ.
ಹೈಕೋರ್ಟ್ ಆರ್ಡರ್ ಪ್ರಕಾರ ನಾವು
So this is the position. So we are for Kannada. Our government is committed to
ಕನ್ನಡದಲ್ಲಿ ಹೇಳ್ಬಿಡಿ.
Kannada.
ಮತ್ತೆ ಅದೇ ವಿವಾದ ಆಗುತ್ತೆ.
ಎಲ್ಲ ಇದು ಎಲ್ಲ ಇಂಗ್ಲೀಷ್ನವರು ಇದ್ದಾರಲ್ಲ ಇಲ್ಲಿ, ಅವ್ರಿಗೋಸ್ಕರ ಇಂಗ್ಲೀಷ್ನಲ್ಲಿ ಹೇಳ್ತಾ ಇದ್ದೀನಿ.
ಇಲ್ಲ, ಅದನ್ನೇ ಹೇಳ್ತಾರೆ ಬೇಕಾದ್ರೆ ಇವರು.
ಎರಡು ಚಾನೆಲ್ ಇದೆ ಇಲ್ಲಿ, ಕನ್ನಡ ಮತ್ತು ಇಂಗ್ಲೀಷ್ ಎರಡು ಸಿಗುತ್ತೆ.
ಇಲ್ಲೇ ನೋಡಪ್ಪ, ಕನ್ನಡ, ನಾನು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿದ್ದವನು. ನಾನು ಇವತ್ತಿಗೂ ಫೈಲ್ ಮೇಲೆ ಬರೆಯೋದಿಲ್ಲ ಕನ್ನಡದಲ್ಲೇ, ಇಂಗ್ಲೀಷ್ನಲ್ಲಿ ಬರೆಯೋದೇ ಇಲ್ಲ. ಹೇಳುವಾಗ ಇಂಗ್ಲೀಷ್ನವರು, ಇವ್ರು ಯಾರೋ ಇಂಗ್ಲೀಷ್ನವ್ರು ಇರ್ತಾರಲ್ಲ TV ಅವರು, ಇಂಗ್ಲೀಷ್ನಲ್ಲಿ ಒಂದ್ಸಾರಿ ಹೇಳಿ ಸಾರ್
ಎರಡು ಚಾನೆಲ್ ಇದೆ ಸರ್.
ಬರ್ಬೇಡಿ ಸರ್ ಅವ್ರಿಗೆ.
ಅಂತ ಹೇಳ್ತಾರೆ. ಅದಕ್ಕೆ ನಾನು ಇಂಗ್ಲೀಷ್ನಲ್ಲಿ ಸ್ವಲ್ಪ ಹೇಳ್ತಾ ಇದ್ದೀನಿ ಅಲ್ವೇನೆಯ? ನೋಡಿ, ಇವ ಇಂಗ್ಲೀಷ್ನವ.
ಎಲ್ಲ ಇದೆ ಸರ್, ಇಂಡಿಯಾ ಟಿವಿ ಇದೆ, TV5 ಎಲ್ಲ.
ನೋಡಿ, ಈಗ ನಾವು ಕನ್ನಡ ಭಾಷೆ ಸಾರ್ವಭೌಮತೆ ಇರಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಎರಡು ಮಾತಿಲ್ಲ. ಕನ್ನಡ ಸಾರ್ವಭೌಮ ಭಾಷೆ. Karnataka ದಲ್ಲಿ ಕನ್ನಡವೇ ಆಡಳಿತ ಭಾಷೆ, ಕನ್ನಡದಲ್ಲೇ ಆಡಳಿತ ನಡೆಸಬೇಕು. ಇದ್ರ ಬಗ್ಗೆ ಯಾವುದೇ ರಾಜಿ ಇಲ್ಲ, ಎರಡು ಮಾತಿಲ್ಲ.
ಈ ನಾಮಫಲಕ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಸೂಚನೆ ಕೊಡ್ತೀರಾ ಸರ್ ಎಲ್ಲರಿಗೂ, ಎಲ್ಲ ಸಂಸ್ಥೆಗಳು?
ಅದು BBMPಗೆ ಹೇಳಿದ್ದೀನಪ್ಪ. 28ಕ್ಕೆ ಈಗಾಗಲೇ BBMP ಅವರು ಹೇಳ್ಬಿಟ್ಟಿದ್ದಾರೆ. 28ನೇ ತಾರೀಕು ಒಳಗಡೆ ನೀವು ಯಾರ್ಯಾರು 60 40 ನಾಮಫಲಕ ಪಾಲನೆ ಮಾಡಿಲ್ಲ, ಅದನ್ನು ಪಾಲನೆ ಮಾಡಬೇಕು. ಪಾಲನೆ ಮಾಡದೆ ಹೋದರೆ ಕಾನೂನು ಪ್ರಕಾರ ಕ್ರಮ ತಗೋತೀವಿ ಅಂತ BBMPಯವರು Bangalore ಇನಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಹೇಳಿದ್ದಾರೆ. ಮತ್ತು ಇದು it applies to entire state.
Entire state ಎಲ್ಲ.
This act applies to entire state.
Sir, ಈಶ್ವರಪ್ಪನವರು ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ, ಹೇಳಿದ್ದಾರೆ ಈ Siddaramaiah.
ನಾ ಈಶ್ವರಪ್ಪನಿಗೆ ಉತ್ತರ ಕೊಡಲ್ಲ ಈಗ. ಈಶ್ವರಪ್ಪನಿಗೆಲ್ಲ ಉತ್ತರ ಕೊಡಲ್ಲ ನಾನು. ನೀವು ಇಲ್ಲ ಕೇಳೋದು, ಅವರು ಹಿಂಗಂದ್ರು ಸರ್, ಇವ್ರು ಏನು ಹೇಳ್ತಾರೆ, ನೀವೇನು ಹೇಳ್ತೀರಿ ಸರ್, ನೀವು ಹಿಂಗಂದ್ರು ಸರ್, ಅವ್ರೇನು ಹೇಳ್ತಾರೆ ಸರ್. ನಾನು ಅವಕ್ಕೆಲ್ಲ ಉತ್ತರ ಕೊಡೋಕ್ಕೆ ಹೋಗಲ್ಲ. ಪ್ರಜಾಪ್ರಭುತ್ವದಲ್ಲಿ ಇವೆಲ್ಲ ಏನೇನು ಹೇಳ್ಕೊತಾರೆ ಹೇಳ್ಕೊಳ್ಳಿ.
ಸರ್, ಈಗ ಸಂಘಟನೆ
ನಾವು ಏನು ಹೇಳಬೇಕು, ನಮ್ಮ ಸರ್ಕಾರದ ನಿಲುವೇನು, ಸರ್ಕಾರ ಏನು ಮಾಡ್ತಾ ಇದೆ ಅದನ್ನು ಹೇಳ್ತೀವಿ. ಏನು ಸಾಧನೆ ಮಾಡಿದ್ದೀವಿ ಅದನ್ನು ಹೇಳ್ತೀವಿ. ಅಸೆಂಬ್ಲಿನಲ್ಲೂ ಹೇಳ್ತೀವಿ, ಹೊರಗಡೆನೂ ಹೇಳ್ತೀವಿ.
ಇಂಗ್ಲೀಷಲ್ಲಿ ಒಂದ್ಸಲ. ಸರ್, ಈಗ ಬಂಧನ ಆಗಿರುವಂತ 29 ಜನ ಬಂಧನವಾಗಿರೋರ್ನ ಬಿಡುಗಡೆ ಮಾಡಬೇಕು ಅಂತ ರಾಜ್ಯಾದ್ಯಂತ ಪ್ರತಿಭಟನೆ ಜೋರಾಗ್ತಾ ಇದೆ. ಅವ್ರಿಗೇನು ಸೂಚನೆ ಕೊಡ್ತೀವಿ ಸರ್ ತಾವು?
ಯಾರು ಕಾನೂನು ರೀತಿಯ ಕ್ರಮ ಏನು ಸೂಚನೆ ಏನು ಕೊಡೋಕ್ಕಾಗುತ್ತೆ?
ಈ ನಾರಾಯಣಗೌಡ
ನಾ ಕಾನೂನು ವಿರುದ್ಧ ನಡ್ಕೊಳಕ್ಕಾಗ್ದ?
ಅವ್ರ ಬಂಧನ ಆಗಿದೆ, ಹಾಗಾಗಿ ಬಿಡುಗಡೆ ಮಾಡಿ ಡಿಮ್ಯಾಂಡ್ ಮಾಡ್ತಿದ್ದಾರೆ sir.
Chief minister can't go against the law.
Exact law will take.
We are all law abiding citizens. Every citizen of the state or the country should law abiding.
Sir, Sarojini Mahishi ವರದಿಗೆ ಇಂಪ್ಲಿಮೆಂಟ್ ಏನಾದರೂ ಚಿಂತನೆ ಅಥವಾ?
ನೋಡಿ, ಪುನಃ ನಾವು ಇದೇನೋ ಹೇಳ್ತಾ ಇದ್ರೆ ಆಗಲೇ ಸರೋಜಿನಿ ಮಹಿಷಿ ಇರುತ್ತೆ. ಸರೋಜಿನಿ ಮಹಿಷಿ ರಿಪೋರ್ಟು ಕೂಡ ಅದ್ರ ಪ್ರಕಾರನೂ ಕೂಡ ನಡ್ಕೊಳ್ತೀವಿ.
ಸರ್, ಇಂಗ್ಲೀಷಲ್ಲಿ ಒಂದೆರಡು ವರ್ಡ್ ಹೇಳಿ ಸರ್.
ಆಯ್ತು.
ಇಂಗ್ಲೀಷ್ನಲ್ಲಿ ಏನು ಹೇಳಲ್ಲ. Thank you, thank you,
Thank you, thank you, thank you.
thank you. ನಿಮಗೆ
ಸಾರ್ವಜನಿಕರು ಯಾವುದೇ ಆತಂಕ ಇಲ್ಲದೆ.
ಆಮೇಲೆ ಏ ಕೂತ್ಕೊಳ್ಳಿ ಪ್ಲೀಸ್. ಏ ಕೂತ್ಕೊಳ್ರಿ, ಒಳ್ಳೆ ಇಂಗ್ಲೀಷ್ನವ್ರು ಅದು. ಕೂತ್ಕೊಳ್ಳಮ್ಮ ತಾಯಿ, ಕೂತ್ಕೊಳ್ಳಮ್ಮ ನೀನು. ನಾನು ಏನೋ ಹೇಳ್ತಾ ಇದ್ದೀನಿ, ಕೂತ್ಕೋ ತಾಯಿ. ನಾವು ತಾಯಿ ಅಂತಂದರೆ ಭಾಳ ಪ್ರೀತಿಯಿಂದ ಹೇಳೋ ಪದ ಹಳ್ಳಿನಲ್ಲಿ, ಗೊತ್ತಾಯ್ತಾ? ಹಾಂ,
ಯಾರು ಹೇಳಿದ್ರು?
ಆಮೇಲೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲ ಖಾಸಗಿ ಕಂಪನಿಗಳು, ಸಂಸ್ಥೆಗಳು ನಾಮಫಲಕಗಳನ್ನು 28ರೊಳಗಡೆ 60-40 ಪ್ರಮಾಣದಲ್ಲಿ ಮಾಡ್ಕೋಬೇಕು ಅಂತ ಮನವಿ ಮಾಡ್ತೀನಿ.
ಫೆಬ್ರವರಿ.
ಎರಡನೇದು, ಸಾರ್ವಜನಿಕರು ಯಾವುದೇ ಕಾರಣಕ್ಕೆ ಆತಂಕ ಪಡಬೇಕಾಗಿಲ್ಲ.
ಪೇಪರ್ ಕೆಳಗಡೆ.
ಮುಖ ಕಾಣಲ್ಲ ಸರ್, ಕೆಳಗಡೆ ಪೇಪರ್ ಕೆಳಗಡೆ ಇಟ್ಕೊಳ್ಳಿ.
ಅದು ಕೆಳಗಡೆ. ಇದು ಹಿಂಗೆ ಹೋಗಿ.
ಈ ಕೆಳಗಡೆ ಇಡಬೇಕಾ? Okay okay. ಸಾರ್ವಜನಿಕರು ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ. ಆತಂಕ ಪಡಬಾರ್ದಂಥ ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಮಾಡ್ತದೆ. It is our duty, we are bound to do it, will do it.
Sir, is there a different deadline for big malls? Is there a different deadline for big malls, big private malls, or for everybody
Same date,
No, whether it is small or big, 28th is the last date.
uniformly it's 28?
28th February.
Before 28th February 2024, those who have not followed 60-40 ratio, they should follow, as far as the sign boards or other boards are concerned.
Else will their license get suspended? Sir, else what action will you take? What action will you take if they don't follow?
Will act according to the law.
Any license suspension, sir?
ಪುನಃ ಅದನ್ನೇ ಕೇಳಿದ್ರೆ ಅಮ್ಮ ಓದ್ಕೊ ಹೋಗಿ ಆಗ್ತಾನ ನೀವು ತಾಯಿ. ಈಗ ಹೇಳಿದ್ನಲ್ಲ, 3rd March 2022 act ಓದ್ಕೊ ಒಂದ್ಸಾರಿ.
ಸರ್, ಈಗ ಡ್ಯಾಮೇಜ್ ಆಗಿರೋದು ಕಾಂಪನ್ಸೇಟ್ ಮಾಡಕ್ಕೆ ಪ್ಲಾನ್ ಮಾಡ್ತೀರಾ ಸರ್?